ನಮ್ಮ ಕಾರ್ಮಿಕರ ಸಚಿವರ ಬಗ್ಗೆ, ಕಾರ್ಮಿಕ ಸಚಿವರ ಬಗ್ಗೆ ಬಹುಶಃ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಗೊತ್ತಿದೆ. ಸಿನಿಮಾದಲ್ಲಿ ಹೀರೋಗಳಿದ್ದರೆ ಕರ್ನಾಟಕದಲ್ಲಿ ಮಂತ್ರಿ ಸ್ಥಾನದಲ್ಲಿ ಹೀರೋ ಆಗಿರುವವರು ಸಂತೋಷ್ ಲಾಡ್ ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ ಅವರಿಗೆ ಎಲ್ಲ ಕಡೆ ಹೋದರೂ ಅಭಿಮಾನಿಗಳು ಇರ್ತಾರೆ. ಅತ್ಯಂತ ಒಬ್ಬ ಫ್ರೆಂಡ್ಲಿ ಮಂತ್ರಿ ಅಂತ ಹೇಳ್ಬೋದು. ಎಲ್ಲರೂ ಹೋದರೂ ಯಾರನ್ನಾದರೂ ಹಿಡ್ಕೊಂಡು ಹೇಗಾದರೂ ಮಾಡಿ. ಯಾಕಂದ್ರೆ ಈ ಹಿಂದೆ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆ ಇತ್ತು, ಕಾರ್ಮಿಕ ಇಲಾಖೆ ಇಲ್ಲ ಅಂತಲ್ಲ. ಇಷ್ಟೊಂದು ಯೋಜನೆಗಳನ್ನು ತರಬೇಕಿದ್ರೆ ಬಹುಶಃ ಅದು ಸಂತೋಷ್ ಲಾಡ್ ಅವರಿಗೆ ತಲೆಗೆ ಹೋಯಿತು ಅಂತ ನನ್ನ ಅನಿಸಿಕೆ. ನಾನು ಕೂಡ ಶಾಸಕನಾಗುವ ಮೊದಲೇ ಸುಮಾರು ಹತ್ತು ವರ್ಷದಿಂದ ಈ ಕಾರ್ಮಿಕರ ಸಂಘಟನೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ನನ್ನ Rai Estate Educational Charitable Trust ಮುಖಾಂತರ ಸುಮಾರು ಮೂರು ಸಾವಿರದ ಐನೂರು ಜನರಿಗೆ ಕಾರ್ಮಿಕರ ಕಾರ್ಡನ್ನು ಮಾಡಿಕೊಂಡು ಬಂದಿದ್ದೇನೆ. ಇವತ್ತು ಕೂಡ ಉಚಿತವಾಗಿ ನನ್ನ ಟ್ರಸ್ಟಿನ ಮುಖಾಂತರ ಎಲ್ಲ ನಿಮ್ಮ ಯೋಜನೆಗಳನ್ನು ನಾನು ಹಣ ಕಟ್ಟುವ ಮುಖಾಂತರ ಇವತ್ತಿಗೂ ಕೂಡ ಮಾಡಿಕೊಡ್ತಾ ಇದ್ದೆ. ನಿಮ್ಮ ಕಾರ್ಮಿಕ ಇಲಾಖೆಯವರಿಗೆ ಗೊತ್ತಿದೆ. ಆದರೆ ಇದನ್ನೆಲ್ಲ ಸೇರಿಸುವ ಮುಖಾಂತರ ಈ ಹಿಂದೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಒಬ್ಬ ಕಾರ್ಮಿಕರ ಕಾರ್ಡನ್ನು ಮಾಡಲಿಕ್ಕೆ ಹೋಗಿದ್ರೆ ಹೋಗುವಾಗ ಅಧಿಕಾರಿಗಳಿಗೆ ನಾವು ತೊಂದರೆಗಳನ್ನು ಅನುಭವಿಸ್ತಾ ಇದ್ವಿ. ಅವನು ವಿಡಿಯೋ ಕಾಲ್ ಮಾಡೋದು, ಅಲ್ಲಿ ನೋಡೋದು. ಆಕ್ಚುಲಿ ಆಸ್ ಪರ್ the ಕಾನೂನು ಪ್ರಕಾರ ಒಬ್ಬ ಕಾರ್ಮಿಕ ಕಟ್ಟಡ ಕಾರ್ಮಿಕರ ಕಾರ್ಡ್ ಹೊಡಿ ತಗೊಳ್ಬೇಕಿದ್ರೆ ಅವನು ಮೂರು ತಿಂಗಳು ಕೆಲಸ ಮಾಡಿದ್ರೆ ಸಾಕಾಗ್ತದೆ. ಅವನು ವರ್ಷ ಪೂರ್ತಿ ಅದಕ್ಕೆ ಕೆಲಸ ಮಾಡಬೇಕಂತ ಅವಶ್ಯಕತೆಗಳು ಏನೇ ಇಲ್ಲ. ಆಸ್ ಪರ್ the ಲಾ ಪ್ರಕಾರ ಅದೇ ರೀತಿ ಇತ್ತು. ಆದರೆ ಕಾರ್ಮಿಕರ ಇಲಾಖೆಯವರು ನಮ್ಮ ಕರ್ನಾಟಕ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ ಪ್ರಾಸ್ತಾವಿಕ ಮಾತಾಡುವಾಗ ನಮ್ಮ ಅಧಿಕಾರಿ ಒಬ್ಬರು ಹೇಳಿದರು, ಭಾರಿ ಶಿಸ್ತಿನ ಜನಗಳು ಅಂತ. ನಮ್ಮನ್ನು ಶಿಸ್ತು ಶಿಸ್ತು ಅಂತ ಮೇಲೆ ಕೂರಿಸಿ ಕೂರಿಸಿ ನಮಗೆ ಪಡ್ಕೊಳ್ಳುವಂತ ಯೋಜನೆಗಳನ್ನು ಪಡ್ಕೊಳ್ಳೋದ್ರಲ್ಲಿ ನಾವು ಹಿಂದೆ ಇದ್ದೇವೆ. ಕೆಲವು ಜಿಲ್ಲೆಗಳಲ್ಲಿ ಎಂ ಎಲ್ ಎಗಳು ಸೇರಿ ಅವರನ್ನು ಸೇರಿಸಿ ಕೂಡ ಕಾರ್ಮಿಕರ ಸಂಘಟನೆಯಲ್ಲಿ ಮೆಂಬರ್ಗಳಾಗಿದ್ದನ್ನು ನಾವು ನೋಡಿದ್ದೇವೆ. ಆದರೆ ನಮ್ಮಲ್ಲಿ ಯಾರು ಫಲಾನುಭವಿಗಳು ಇದ್ದಾರೆ ಅವರು ಮಾತ್ರ ಪಡ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಈಗ ಸ್ವಲ್ಪ ಅಧಿಕಾರಿಗಳು ಕೂಡ ನಮಗೆ ಸಹಕಾರ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಇಷ್ಟರವರೆಗೆ ಕಾರ್ಮಿಕರ ಇಲಾಖೆಯಲ್ಲಿ ಕೊಟ್ಟಿರುವಂತಹ ಈ ಯೋಜನೆಗಳೆಂದ್ರೆ ಸಂತೋಷ್ ಲಾಡ್ ಅವರು ಎಲ್ಲದನ್ನು ಪರಿಗಣಿಸಿ, ಈಗ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ಅವರು ಏನು ಹೇಳಿದರು ವಿಧಾನಸಭೆಯಲ್ಲಿ, ಆ ಬಿಲ್ ಪಾಸ್ ಆಗುವಾಗ ನಾವೆಲ್ಲ ವಿರೋಧ ಪಕ್ಷದವರು ಕೂಡ ಒಕ್ಕರಲಿನಿಂದ ಪಾಸ್ ಮಾಡಿರುವಂತಹ ಬಿಲ್ ಅಂತ ಹೇಳಿದ್ರೆ ಅದು ಕಾರ್ಮಿಕರ ಬಿಲ್ಲು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಇನ್ನೊಂದು ಸ್ವಲ್ಪ ಅವರಿಗೆ ಪರಿಹಾರ ಕೊಡುವಲ್ಲಿ ನಾವು ಸ್ವಲ್ಪ ಮುಂದುವರಿಸುವಂತಹ ಕೆಲಸಗಳನ್ನು ಬಹುಶಃ ಮಾಡಬೇಕಿದೆ. ಅದನ್ನು ಸಂತೋಷ್ ಲಾಡ್ ಅವರು ಹಂತ ಹಂತವಾಗಿ ಬಹುಶಃ ಎರಡು ವರ್ಷ ಮೂರು ತಿಂಗಳು ಅವರ ಅವಧಿ ಆಗಿದೆ, ಅದಕ್ಕೆಲ್ಲ ಸಹಕಾರ ಕೊಟ್ಟು ಇವತ್ತು ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಯೋಜಿಸಿರುವಂತಹ ಈ ಕಾರ್ಯಕ್ರಮ, ಇಷ್ಟೊಂದು ಜನ ಕಾರ್ಮಿಕರನ್ನು ಸೇರಿಸಬೇಕಿದ್ರೆ ಸುಲಭದ ಕೆಲಸಗಳಲ್ಲ.
ನಾನು ಎಷ್ಟೋ ಕಷ್ಟಪಡ್ತೇವೆ, ನಾವು ಎಷ್ಟೋ ಜನರಿಗೆ ಕಾರ್ಮಿಕರ ಕಾರ್ಡನ್ನು ನಾವು ಪ್ರತಿ ಸಲ ಹೋದಲ್ಲಿ ಹೋದಲ್ಲಿ ಭಾಷಣ ಕೊಟ್ಟು ಸರ್ಕಾರದಿಂದ ಬರುವಂತ ಯೋಜನೆಗಳನ್ನು ಪಡ್ಕೊಳ್ಳಿ ಬಂಧುಗಳೇ, ಪಡ್ಕೊಳ್ಳಿ ಅಂತ ಹೇಳ್ತೇವೆ. ಆದರೂ ಪಡ್ಕೊಳ್ಳಲ್ಲಿ ನಾವು ಹಿಂದೆ ಬೀಳ್ತೇವೆ. ನಾವು ಸ್ವಂತ ದುಡ್ಡು ಕೊಟ್ಟು ಅವರನ್ನು ಕಾರ್ಮಿಕರ ಇಲಾಖೆಗೆ ಸೇರಿಸಿದ್ರೆ ಅದನ್ನು ರಿನ್ಯೂವಲ್ ಮಾಡುವುದಿಲ್ಲ. ಲಾಸ್ಟ್ಗೆ ಏನಾದರೂ ಕ್ಯಾನ್ಸರ್ ರೋಗ, ಮೊನ್ನೆ ಒಬ್ಬರ ಅದೇ ರೀತಿ ಆಯಿತು, ಅವರ ಗಂಡನಿಗೆ ಕ್ಯಾನ್ಸರ್ ರೋಗ ಬಂತು. ತಾವು ಎರಡು ಚಿಕ್ಕ ಮಗಳು ಇದ್ದಾರೆ, ಒಬ್ಬ ತಾಯಿ ಹಿಡ್ಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ತಾಯಿಗೆ ಐದು ಲಕ್ಷ ರೂಪಾಯಿ ಸಿಕ್ಕಿತ್ತು ಕಾರ್ಮಿಕರ ಕಾರ್ಡಿನಲ್ಲಿ. ಆರು ದಿವಸದ ಹಿಂದೆ ಆ ಕಾರ್ಡ್ ಎಕ್ಸ್ಪೈರ್ ಆಗಿದೆ. ರಿನ್ಯೂವಲ್ ಮಾಡುವಂತ ಕೆಲಸಗಳನ್ನು ನಾವು ಮಾಡುವುದಿಲ್ಲ. ನಾವು ನಿಮ್ಮ ಹತ್ರ ಇವತ್ತು ವಿನಂತಿ ಮಾಡಿಕೊಳ್ಳೋದು, ಬರೀ ಕಾರ್ಮಿಕರ ಕಾರ್ಡನ್ನು ಪಡ್ಕೊಳ್ಳುವಂಥದ್ದಲ್ಲ, ಅದನ್ನು ರಿನ್ಯೂವಲ್ ಮಾಡುವಂತ ಕೆಲಸಗಳನ್ನು ಕೂಡ ನೀವು ಮಾಡಿದರೆ ಮಾತ್ರ ಆ ಸರ್ಕಾರದ ಯೋಜನೆಗಳು ನಿಮಗೆ ಪಡ್ಕೊಳ್ಳಲಿ ನೀವು ಯಶಸ್ವಿ ಆಗ್ತೀರಿ. ಅದಕ್ಕೂ ಕೂಡ ಗಮನ ಕೊಡುವಂತಹ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ನಾನು ಹೆಚ್ಚನ್ನು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ತುಂಬಾ ಜನ ಮಾತಾಡ್ಲಿಕ್ಕೆ ಇದ್ದಾರೆ. ನಮ್ಮ ಮಂತ್ರಿ.